ನಮಸ್ಕಾರ. ಈ ನನ್ನ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ಸ್ನೇಹಿತರಿಗೆಲ್ಲ ಸುಸ್ವಾಗತ, ನಮಸ್ಕಾರ. ಹೌದು, ಇದನ್ನು ನಾನು Kanglish I T ಹರಟೆ ಅಂತ ಹೇಳ್ತೀನಿ. ಯಾತಕ್ಕಪ್ಪ ಅಂದರೆ ಇದು ಈ ಕಡೆ ಇಂಗ್ಲೀಷು ಅಲ್ಲ, ಆ ಕಡೆ ಕನ್ನಡನೂ ಅಲ್ಲ. ಇದು ನನ್ನ ಅನುಭವದ ಮಾತು. ನನ್ನ ಈ ನಲವತ್ತು ವರ್ಷದ I T ಲೈನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದನ್ನು ನಿಮ್ಮ ಮುಂದೆ ನಾನು ಅನಿಸಿಕೆ, ಅನುಭವಗಳನ್ನು ನಾನು ಹಂಚಿಡ್ತಿದ್ದೇನೆ. ನಿಮ್ಮೆಲ್ಲರ ಸಹಕಾರ ನನಗೆ ಮುಖ್ಯ. ನಿಮ್ಮ ಅಭಿಪ್ರಾಯವನ್ನು ನಾನು ಮುಂದಿಟ್ಟುಕೊಂಡು ಈ ಸೀರಿಯಲ್ಗಳನ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಸಹಕಾರನೇ ನನಗೆ ಪ್ರೋತ್ಸಾಹ. ಹೌದು, ನನ್ನ ಹೆಸರು ಇಂಟ್ರೊಡ್ಯೂಸ್ ಮಾಡಿಸ್ಕೊಳ್ಳಿಲ್ಲ. ನಾನು Suresh S ಅಂತ ಹುಟ್ಟಿದಾಗ ನಮ್ಮಪ್ಪ ಇಟ್ಟಿದ್ದು. ಆದರೆ ಆಫೀಸ್ನಲ್ಲಿ Suresh S ರಾವತ್. ಯಾಕಂದರೆ ಈ ಕಾರಣಾಂತರಗಳಿಂದ ಹೆಸರು ಚೇಂಜ್ ಮಾಡ್ಕೊಳ್ಬೇಕಾಗಿತ್ತು. ಈ ಗೌರ್ಮೆಂಟ್ ಐಡೆಂಟಿಫಿಕೇಷನ್ನು ಅದ್ರ ಪ್ರಕಾರ ನಾನು ಸುರೇಶ್ ಸತ್ಯನಾರಾಯಣ ರಾವ್. ಆಮೇಲೆ ಬರ್ತಾ ಬರ್ತಾ ಪ್ರತಿಯೊಬ್ಬರಿಗೂ ಒಂದು ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಒಂದು ಬ್ರ್ಯಾಂಡ್ ಮುಖ್ಯ. ನಾನು ನನ್ನ ಬ್ರ್ಯಾಂಡನ್ನು ಸೂರಿ ಅಂತ ಮಾಡಿದ್ದೀನಿ. ಸೊ ಇವಾಗ ನನ್ನ ಬ್ರ್ಯಾಂಡ್ ಹೆಸರು ಸೂರಿ. ಸೊ ದಯವಿಟ್ಟು ನಿಮ್ಮ ಅಭಿಪ್ರಾಯನ ನಾನು ಮುಂದುವರಿಸಬೇಕಂದರೆ ತಮ್ಮೆಲ್ಲರ ಅನಿಸಿಕೆ, ಅನುಭವ ನನಗೆ ಪ್ರೋತ್ಸಾಹ ಅಂತ ಹೇಳ್ತಾ, ನೀವು ಒಪ್ಪಿಗೆ ಕೊಟ್ಟರೆ ನಾನು ಮುಂದೆ ಸೀರಿಯಲನ್ನು ಈ ಹರಟೆ ಮೂಲಕ ನಾವು ಸಂದೇಶವನ್ನು ಸಾರ್ತೀನಿ. ಹಾಗೆಯೇ ನಿಮ್ಮೆಲ್ಲರ ಮುಖಾಂತರ ಅಭಿಪ್ರಾಯ, ಅನಿಸಿಕೆಗಳನ್ನು ಹಂಚಿಕೊಳ್ಳೋಣ. ಹೌದು, ಇದು ಕಾಡಿನ ಮಧ್ಯ ನಾನು ಈ ಮೊದಲ ಸಂಚಿಕೆಯನ್ನು ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮೆಲ್ಲರ ಸೂರಿ.